My dear friends, today I want to talk to you about how to use our spiritual gifts to serve others.
ನನ್ನ ಪ್ರಿಯ ಸ್ನೇಹಿತರೆ, ನಾನು ಈ ದಿನ ನಿಮ್ಮೊಂದಿಗೆ ನಮಗೆ ದೇವರು ಕೊಟ್ಟಿರುವ ಆತ್ಮಿಕ ವರಗಳನ್ನು ಇತರರ ಸೇವೆಗೆ ಹೇಗೆ ಉಪಯೋಗಿಸುವುದು ಎಂಬುದರ ಬಗ್ಗೆ ಮಾತನಾಡಲಿದ್ದೇನೆ.
We read in First Corinthians chapter twelve from verse four to seven, there are different kinds of gifts, but they are all given to the believers by the same Spirit.
ನಾವು ಒಂದು ಕೊರಿಂಥ ಹನ್ನೆರಡು ನಾಲ್ಕರಿಂದ ಏಳನೇ ವಚನದಲ್ಲಿ ನೋಡುತ್ತೇವೆ, ಬೇರೆ ಬೇರೆ ವಿಧವಾದ ವರಗಳಿವೆ. ಈ ವರಗಳು ವಿಶ್ವಾಸಿಗಳಿಗೆ ಕೊಡಲ್ಪಟ್ಟದ್ದು ಒಬ್ಬನೇ ದೇವರಾತ್ಮನಿಂದ.
There are different ways to serve, but they all come from the same Lord.
ಬೇರೆ ಬೇರೆ ವಿಧಗಳಾದ ಸೇವೆಗಳುಂಟು, ಆದರೆ ಅವೆಲ್ಲವೂ ಒಂದೇ ದೇವರಿಂದ ಬಂದದೆ.
There are different ways the Spirit works, but the same God is working in all these ways in all people.
ಬೇರೆ ಬೇರೆ ರೀತಿಯಲ್ಲಿ ಆತ್ಮನು ಕೆಲಸ ಮಾಡುತ್ತಾನೆ, ಆದರೆ ಎಲ್ಲಾ ಜನರಲ್ಲಿಯೂ ಎಲ್ಲಾ ಕಾರ್ಯಗಳನ್ನು ಮಾಡುವಾತನು ದೇವರೊಬ್ಬನೇ.
The Holy Spirit is given to each of us in a special way.
ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ವಿಶೇಷ ರೀತಿಯಲ್ಲಿ ಪರಿಶುದ್ಧಾತ್ಮನು ಕೊಡಲ್ಪಟ್ಟಿದ್ದಾನೆ,
That is for the good of all.
ಎಲ್ಲರ ಪ್ರಯೋಜನಾರ್ಥವಾಗಿ.
Yes, my dear friends, God gives us not only gifts and talents, but He gives us spiritual gifts.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಮಗೆ ತಲಾಂತುಗಳನ್ನು ಮತ್ತು ವರಗಳನ್ನು ಮಾತ್ರ ನೀಡದೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಆತ್ಮಿಕ ವರಗಳನ್ನು ಕೂಡ ನೀಡುತ್ತಾನೆ.
It is given to each one of us in a special way,
ಪ್ರತಿಯೊಬ್ಬರಿಗೂ ಕೂಡ ವಿಶೇಷ ರೀತಿಯಲ್ಲಿ ಈ ಆತ್ಮಿಕ ವರಗಳು ಕೊಡಲ್ಪಟ್ಟಿದೆ,
and it is for the good of all.
ಎಲ್ಲರ ಪ್ರಯೋಜನಾರ್ಥವಾಗಿ.
Just as each part of our human body has a unique function,
ಹೇಗೆ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳಿಗೆ ತನ್ನದೇ ಆದ ಕೆಲಸವಿದೆಯೋ ಅದೇ ರೀತಿಯಲ್ಲಿ
we as God's people possess spiritual gifts,
ಇದೇ ರೀತಿಯಲ್ಲಿ ದೇವ ಜನರು ಆತ್ಮಿಕ ವರಗಳನ್ನು ಹೊಂದಿದ್ದಾರೆ.
which is used to edify, strengthen people, and serve them.
ಈ ವರಗಳು ಇತರರನ್ನು ಬಲಪಡಿಸುವುದಕ್ಕಾಗಿ ಮತ್ತು ಅವರ ಸೇವೆ ಮಾಡುವುದಕ್ಕಾಗಿ ನಮಗೆ ಕೊಡಲ್ಪಟ್ಟಿದೆ.
Yes, God uniquely equips us with gifts, talents, skills, and passions.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಮಗೆಲ್ಲರಿಗೂ ತಲಾಂತುಗಳನ್ನು, ವರಗಳನ್ನು, ಹೊಸ ಉತ್ಸಾಹವನ್ನೂ ನೀಡುತ್ತಾನೆ.
And we as children of God have the opportunity to use it to point people to Jesus.
ದೇವರ ಮಕ್ಕಳಾಗಿರುವ ನಾವು ಈ ವರಗಳ ಮೂಲಕ ಜನರನ್ನು ಯೇಸುವಿನ ಕಡೆಗೆ ನಡೆಸುವ ದಿಕ್ಸೂಚಿಗಳಾಗಬಹುದು.
Now more than ever, people need to feel and taste the love of God.
ಈ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಜನರು ದೇವರ ಪ್ರೀತಿಯನ್ನು ಅನುಭವಿಸುವ, ರುಚಿಸಿ ನೋಡುವ ಅಗತ್ಯವಿದೆ.
Many times we ask God to fill us with His gifts so that our problems will go away.
ನಮ್ಮ ತೊಂದರೆಗಳಿಂದ ಬಿಡುಗಡೆ ಹೊಂದುವುದಕ್ಕಾಗಿ ನಾವು ದೇವರಲ್ಲಿ ವರಗಳನ್ನು ಬೇಡುತ್ತೇವೆ.
so that our weaknesses will go away.
ನಮ್ಮ ಬಲಹೀನತೆಗಳು ಈ ಮೂಲಕ ಹೋಗಲಿ ಎಂದು.
But God equips us with these spiritual gifts to serve others.
ಆದರೆ ದೇವರು ಆತ್ಮಿಕ ವರಗಳನ್ನು ಇತರರ ಸೇವೆ ಮಾಡಲೆಂದು ನಮಗೆ ನೀಡುತ್ತಾನೆ.
In the same way, God has equipped each one of you with special gifts.
ಇದೇ ರೀತಿಯಲ್ಲಿ ನಿಮಗೆಲ್ಲರಿಗೂ ವಿಶೇಷವಾದಂತಹ ವರಗಳನ್ನು ದೇವರು ಕೊಟ್ಟಿದ್ದಾನೆ.
Never compare yourself with someone and say, oh, I'm not able to be like them.
ಯಾವತ್ತೂ ನಿಮ್ಮನ್ನು ಇತರರಿಗೆ ಹೋಲಿಸಿ ಹೇಳಬೇಡಿರಿ, ನಾನು ಹಾಗೆ ಇಲ್ಲ ಎಂಬುದಾಗಿ.
And stop what you're doing.
ನೀವು ಮಾಡುವುದನ್ನು ಹೀಗೆ ಹೇಳುತ್ತಾ ನಿಲ್ಲಿಸಬೇಡಿರಿ.
But continue to look inside and see what God has placed in you.
ನಿಮ್ಮೊಳಗೆ ನೋಡಿರಿ, ನಿಮಗೆ ಕೊಟ್ಟಂತಹ ವರ ಯಾವುದು ಎಂಬುದಾಗಿ ತಿಳಿದುಕೊಂಡು ಅದನ್ನು ಉಪಯೋಗಿಸಿರಿ.
God blesses and entrusts each one of us with influence, talent, power, and spiritual gifts.
ದೇವರು ನಮಗೆಲ್ಲರಿಗೂ ಬೇರೆ ಬೇರೆ ವಿಧವಾದ ಪ್ರಭಾವವನ್ನು, ತಲಾಂತುಗಳನ್ನು, ವರಗಳನ್ನು, ಬಲವನ್ನು, ಆತ್ಮಿಕ ವರಗಳನ್ನು ನೀಡಿದ್ದಾನೆ.
Not for ourselves,
ನಮಗೋಸ್ಕರ ಅಲ್ಲ,
but to glorify Him and His kingdom,
ಆತನನ್ನು, ಆತನ ರಾಜ್ಯವನ್ನು ಮಹಿಮೆಪಡಿಸುವುದಕ್ಕಾಗಿ ಇದು ಕೊಡಲ್ಪಟ್ಟಿದೆ.
to build His kingdom.
ಆತನ ರಾಜ್ಯದ ಅಭಿವೃದ್ಧಿಗಾಗಿ ಇದು ಕೊಡಲ್ಪಟ್ಟಿದೆ.
Yes, my dear friends, He gives us these spiritual gifts to serve Him.
ಹೌದು ನನ್ನ ಪ್ರಿಯ ಸ್ನೇಹಿತರೇ, ಈ ವರಗಳು ನಮಗೆ ಆತನ ಸೇವೆ ಮಾಡುವುದಕ್ಕಾಗಿಯೇ ಕೊಡಲ್ಪಟ್ಟಿದೆ ಎಂಬುದಾಗಿ ನಾವು ಮರೆಯಬಾರದು.
We see in First Peter four ten,
ನಾವು ಒಂದು ಪೇತ್ರ ನಾಲ್ಕು ಹತ್ತನೇ ವಚನದಲ್ಲಿ ಹೀಗೆ ನೋಡುತ್ತೇವೆ,
as each has received a gift, use it to serve one another as good stewards of God's varied grace.
ನೀವೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆ ವಾರ್ತೆಯವರಾಗಿದ್ದು, ಪ್ರತಿಯೊಬ್ಬನೂ ತಾನು ಹೊಂದಿದ ಕೃಪಾವರವನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಲಿ. ಹೌದು, ನಮಗೆಲ್ಲರಿಗೂ ಕೃಪಾವರವು ಕೊಡಲ್ಪಟ್ಟಿದೆ. ನಾವು ಅದನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಬೇಕು.
Yes, my friends, the Bible lists out several spiritual gifts that we receive.
ಸತ್ಯವೇದವು ಅನೇಕ ಆತ್ಮೀಕ ವರಗಳನ್ನು ಪಟ್ಟಿ ಮಾಡಿಯದೆ. ಇದು ದೇವರಿಂದ ನಮಗೆ ಕೊಡಲ್ಪಡುತ್ತವೆ.
How do we determine our gift?
ನಮಗಿರುವ ವರಗಳನ್ನು ನಾವು ನಿಶ್ಚಯಪಡಿಸಿಕೊಳ್ಳುವುದು ಹೇಗೆ?
You read about these gifts in Romans twelve,
ರೋಮಾಪುರ ಹನ್ನೆರಡನೇ ಅಧ್ಯಾಯದಲ್ಲಿ ಈ ವರಗಳ ಬಗ್ಗೆ ಬರೆಯಲ್ಪಟ್ಟಿದೆ.
First Corinthians twelve,
ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ,
and Ephesians four.
ಎಫೆಸ ನಾಲ್ಕನೇ ಅಧ್ಯಾಯದಲ್ಲಿಯೂ ಕೂಡ ಇದರ ಬಗ್ಗೆ ಬರೆಯಲ್ಪಟ್ಟದನ್ನು ನೋಡುತ್ತೇವೆ.
We read about the gift of leadership,
ನಾಯಕತ್ವದ ವರವು,
administration,
ಆಡಳಿತ ನಡೆಸುವ ವರವು,
mercy,
ಇನ್ನೊಬ್ಬರಿಗೆ ಕರುಣೆ ತೋರಿಸುವ ವರವು, ನಂಬಿಕೆ ಮತ್ತು ಇತರರನ್ನು ಗುಣಪಡಿಸುವ ವರವು,
faith, healing, the gift of miracles,
ಮಹತ್ತುಗಳನ್ನು ಮಾಡುವ ವರವು,
Apostleship, pastoring, teaching, evangelism,
ಇನ್ನು ಕೆಲವರನ್ನು ಅಪೋಸ್ತಲರನ್ನಾಗಿಯೂ ಬೋಧಿಸುವವರನ್ನಾಗಿಯೂ ಸುವಾರ್ತೆ ಸಾರುವವರನ್ನಾಗಿಯೂ ಮಾಡುತ್ತಾನೆ.
exhortation, prophecy, giving tongues,
ಒಬ್ಬನಿಗೆ ಪ್ರವಾದನೆಯ ವರವು, ಒಬ್ಬನಿಗೆ ಸತ್ಯಾಸತ್ಯಗಳನ್ನು ವಿವೇಚಿಸುವ ವರವು, ಒಬ್ಬನಿಗೆ ವಿವಿಧ ವಾಣಿಗಳನ್ನಾಡುವ ವರವು,
interpreting tongues, and wisdom.
ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತವೆ.
Yes, these spiritual gifts are given to us
ಹೌದು, ಈ ಆತ್ಮಿಕ ವರಗಳನ್ನು ದೇವರು ನಮಗೆ ಕೊಟ್ಟಿದ್ದಾನೆ.
by the Holy Spirit
ಪವಿತ್ರಾತ್ಮನ ಮೂಲಕ ಇದು ನಮಗೆ ಕೊಡಲ್ಪಟ್ಟಿದೆ.
to be used according to Ephesians four twelve to thirteen.
ಎಫೆಸ ನಾಲ್ಕು ಹನ್ನೆರಡರಿಂದ ಹದಿಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ಈ ವರಗಳು ಉಪಯೋಗಿಸಲ್ಪಡಬೇಕು.
Equip the saints for the work of the ministry, to build up the body of Christ until we all reach unity in the faith and in the knowledge of God's Son, growing into maturity with a stature measured by God, Christ's fullness.
ನಾವೆಲ್ಲರೂ ನಂಬಿಕೆಯಿಂದಲೂ ದೇವಕುಮಾರನ ವಿಷಯವಾದ ಜ್ಞಾನದಿಂದಲೂ ಉಂಟಾಗುವ ಐಕ್ಯವನ್ನು ಹೊಂದಿ ಪ್ರವೀಣತೆಗೆ ಬಂದವರಾಗಿ ಕ್ರಿಸ್ತನ ಪರಿಪೂರ್ಣತೆ ಎಂಬ ಪ್ರಮಾಣವನ್ನು ಮುಟ್ಟುವ ತನಕ ದೇವಜನರನ್ನು ಯೋಗ್ಯ ಸ್ಥಿತಿಗೆ ತರುವ ಕೆಲಸಕ್ಕೋಸ್ಕರವೂ ಸಭೆಯ ಸೇವೆಗೋಸ್ಕರವೂ ಕ್ರಿಸ್ತನ ದೇಹವು ಅಭಿವೃದ್ಧಿಯಾಗುವುದಕ್ಕೋಸ್ಕರವೂ ಆತನು ಇವರನ್ನು ಅನುಗ್ರಹಿಸಿದನು.
So there are two types of gifts that God has placed in us.
ಎರಡು ವಿಧವಾದ ವರಗಳನ್ನು ದೇವರು ನಮ್ಮೊಳಗೆ ಇಟ್ಟಿದ್ದಾನೆ.
So one, we read about the spiritual gifts
ಒಂದು ಆತ್ಮಿಕ ವರಗಳ ಬಗ್ಗೆ ನಾವು ಈಗಾಗಲೇ ಓದಿದ್ದೇವೆ.
that is given to us through the Holy Spirit.
ಪವಿತ್ರಾತ್ಮನ ಮೂಲಕ ಇದು ಕೊಡಲ್ಪಡುವುದನ್ನು ನಾವು ನೋಡಿದ್ದೇವೆ.
And the next one is our natural talents and abilities, which we often call as gifts.
ಸ್ವಾಭಾವಿಕವಾಗಿ ನಮಗೆ ಕೊಡಲ್ಪಟ್ಟಿರುವಂತಹ ತಲಾಂತುಗಳು ಮತ್ತು ಸಾಮರ್ಥ್ಯಗಳು, ಇದನ್ನು ನಾವು ವರಗಳು ಎಂದು ಕರೆಯುತ್ತೇವೆ.
So the talents that you have from birth that God has placed upon you.
ನೀವು ಹುಟ್ಟಿದಾಗಿನಿಂದ ಆ ತಲಾಂತು ನಿಮ್ಮಲ್ಲಿ ಇರುತ್ತದೆ, ಯಾಕಂದರೆ ದೇವರು ಅದನ್ನು ನಿಮಗೆ ಕೊಟ್ಟಿರುತ್ತಾನೆ.
The passion that God has put in your heart.
ಒಂದು ಉತ್ಸಾಹ ಅದು ಹೃದಯದಲ್ಲಿರುತ್ತದೆ.
Those things you are naturally good at, something that comes to you so naturally.
ಸ್ವಾಭಾವಿಕವಾಗಿಯೇ ನೀವು ಅದರಲ್ಲಿ ಬಹಳ ಪ್ರವೀಣರಾಗಿರುತ್ತೀರಿ. ಅದನ್ನು ಸ್ವಾಭಾವಿಕವಾಗಿಯೇ ನಿಮಗೆ ಮಾಡಲಾಗುತ್ತದೆ.
Singing, drawing, writing, speaking.
ಹಾಡುವುದಾಗಿರಬಹುದು, ಚಿತ್ರ ಬಿಡಿಸುವುದಾಗಿರಬಹುದು, ಬರೆಯುವುದಾಗಿರಬಹುದು ಅಥವಾ ಮಾತನಾಡುವುದಾಗಿರಬಹುದು.
But spiritual gifts are different
ಆದರೆ ಆತ್ಮಿಕ ವರಗಳು ವಿಭಿನ್ನವಾಗಿವೆ.
because you receive them only after accepting Jesus.
ನೀವು ಯೇಸುವನ್ನು ಸ್ವೀಕರಿಸಿದ ತರುವಾಯ ಮಾತ್ರ ಈ ವರಗಳು ನಿಮಗೆ ಕೊಡಲ್ಪಡುತ್ತವೆ.
The Holy Spirit gives them to us and He refines them in us.
ಪವಿತ್ರಾತ್ಮನು ಇದನ್ನು ನಮಗೆ ನೀಡುತ್ತಾನೆ ಮತ್ತು ಈ ಮೂಲಕ ನಮ್ಮನ್ನು ಶುದ್ಧೀಕರಿಸುತ್ತಾ ಹೋಗುತ್ತಾನೆ.
So how do you know what your gifts are?
ಇದರಲ್ಲಿ ನಮ್ಮ ವರಗಳು ಯಾವುದು ಎಂಬುದಾಗಿ ಗುರುತಿಸುವುದು ಹೇಗೆ?
First, you must ask God to reveal them to you.
ಮೊದಲು ದೇವರಲ್ಲಿ ಕೇಳಿಕೊಳ್ಳಬೇಕು, ದೇವರೇ ನನಗೆ ಇದನ್ನು ಪ್ರಕಟಪಡಿಸು ಎಂದು.
You must start practicing these spiritual gifts.
ಈ ಆತ್ಮೀಕ ವರಗಳನ್ನು ಅಭ್ಯಾಸ ಮಾಡಲು ನೀವು ಪ್ರಾರಂಭಿಸಬೇಕು.
For example, if you're often asked to serve in leadership positions,
ಉದಾಹರಣೆಗೆ, ನಿಮ್ಮನ್ನು ಆಗಾಗ್ಗೆ ಸೇವೆಯಲ್ಲಿ ನಾಯಕತ್ವಕ್ಕಾಗಿ ಕೇಳುತ್ತಾ ಇದ್ದರೆ,
it may be God opening doors for you in that direction.
ಆ ದಿಕ್ಕಿನಲ್ಲಿ ದೇವರು ನಿಮಗೆ ಬಾಗಲನ್ನು ತೆರೆಯುತ್ತಾ ಇರಬಹುದು.
Maybe you're a source of encouragement to others.
ಅಥವಾ ನೀವು ಇತರರನ್ನು ಉತ್ತೇಜನ ಪಡಿಸುವ ಮೂಲವಾಗಿರಬಹುದು.
Maybe you enjoy teaching others.
ಇತರರಿಗೆ ಬೋಧಿಸುವಲ್ಲಿ ಸಂತೋಷಿಸುತ್ತಾ ಇರಬಹುದು.
Or maybe many people come to you to seek wisdom, to find solutions for their life circumstances.
ಅನೇಕರು ನಿಮ್ಮಿಂದ ಜ್ಞಾನವನ್ನು ಪಡೆಯುವುದಕ್ಕಾಗಿ ನಿಮ್ಮ ಬಳಿ ಬರುತ್ತಿರಬಹುದು. ಅವರ ಜೀವನದಲ್ಲಿ ಬಂದೊದಗಿದ ಪರಿಸ್ಥಿತಿಗಳಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕಾಗಿ ಅವರು ನಿಮ್ಮ ಬಳಿ ಬರಬಹುದು.
We must be open to God's voice and allow Him to open doors for us. And we must obey Him and go wherever He calls us.
ಆತನು ಯಾವ ಮಾರ್ಗವಾಗಿ ಕರೆಯುತ್ತಾನೋ ಆ ಕರೆಗೆ ಓಗೊಡುವವರು, ಆತನು ತೆರೆದ ಬಾಗಲುಗಳಿಗೆ ಪ್ರವೇಶಿಸುವವರು ನಾವಾಗಬೇಕು.
He will lead you to operate those gifts.
ಆಗ ಆ ವರಗಳನ್ನು ಉಪಯೋಗಿಸುವಂತೆ ದೇವರು ನಿಮ್ಮನ್ನು ನಡೆಸುವನು.
We see how these gifts operated in the life of Jesus.
ಯೇಸುವಿನ ಜೀವಿತದಲ್ಲಿ ಈ ವರಗಳು ಹೇಗೆ ಕಾರ್ಯ ಮಾಡಿದವು ಎಂಬುದಾಗಿ ನಾವೆಲ್ಲರೂ ನೋಡಿದ್ದೇವೆ.
When he was in this world, he was completely empowered by the Holy Spirit.
ಯೇಸು ಈ ಲೋಕದಲ್ಲಿರುವಾಗ ಆತನು ಪವಿತ್ರಾತ್ಮನಿಂದ ತುಂಬಿದವನಾಗಿದ್ದನು.
Jesus' entire earthly ministry was empowered by the Holy Spirit, starting from his miraculous birth,
ಆತನ ಅದ್ಭುತವಾದ ಜನನದಿಂದ ಹಿಡಿದು ಆತನು ಈ ಭೂಮಿಯಲ್ಲಿದ್ದ ಎಲ್ಲಾ ದಿನಗಳಲ್ಲಿಯೂ ಪವಿತ್ರಾತ್ಮನ ಕಾರ್ಯ ನೋಡುತ್ತೇವೆ.
as we see in Luke one thirty-five.
ಲೂಕ ಒಂದು ಮೂವತ್ತೈದನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ,
And as we see at his baptism, the Holy Spirit came upon him and led him into the wilderness to defeat the temptation of Satan.
ಆತನ ದೀಕ್ಷಾ ಸ್ನಾನದ ಸಮಯದಲ್ಲಿ ಪವಿತ್ರಾತ್ಮನು ಆತನ ಮೇಲೆ ಇಳಿದು ಬಂದನು ಮತ್ತು ಸೈತಾನನ ಶೋಧನೆಯನ್ನು ಜಯಿಸಲು ಅಡವಿಗೆ ಕರೆದುಕೊಂಡು ಹೋದನು.
And then he went to a synagogue in Nazareth where he read from Isaiah sixty-one, which said that the Holy Spirit would be upon Jesus.
ಮತ್ತು ಆತನು ಒಂದು ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ಅಲ್ಲಿ ಸತ್ಯವೇದವನ್ನು ಓದಿದನು. ಯೆಶಾಯ ಅರವತ್ತೊಂದನೇ ಅಧ್ಯಾಯ, ದೇವರಾತ್ಮವು ಯೇಸುವಿನ ಮೇಲೆ ಇದೆ ಎಂದು.
After he read the prophecy, he said, the prophecy has been fulfilled.
ಈ ಪ್ರವಾದನೆಯನ್ನು ಓದಿದ ತರುವಾಯ ಆತನು ಹೀಗಂದನು, ಈ ಪ್ರವಾದನೆಯು ಪರಿಪೂರ್ಣವಾಗಿದೆ ಎಂದು.
And we read in Matthew twelve twenty-eight and Acts ten thirty-eight
ನಾವು ಮತ್ತಾಯ ಹನ್ನೆರಡು ಇಪ್ಪತ್ತೆಂಟನೇ ವಚನದಲ್ಲಿ, ಅಪೊಸ್ತಲ ಕೃತ್ಯಗಳು ಹತ್ತು ಮೂವತ್ತೆಂಟರಲ್ಲಿ
that he was anointed by the Holy Spirit to proclaim good news, to drive out demons, and to heal the sick.
ಆತನು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟದ್ದು ಶುಭ ಸಮಾಚಾರವನ್ನು ನೀಡುವುದಕ್ಕಾಗಿ, ದೆವ್ವಗಳನ್ನು ಹೊರಡಿಸಿ ಬಿಡುವುದಕ್ಕಾಗಿ, ರೋಗಿಗಳನ್ನು ಗುಣಪಡಿಸುವುದಕ್ಕಾಗಿ.
Throughout his earthly ministry and even in his death and resurrection, Jesus served by the power of the Holy Spirit.
ಆತನ ಈ ಲೋಕದ ಪ್ರಯಾಣದಲ್ಲಿ ಆತನು ಸತ್ತಾಗಲೂ ಪುನರುತ್ಥಾನವಾದಾಗಲೂ ಪವಿತ್ರಾತ್ಮನ ಕಾರ್ಯವೇ ಆತನ ಜೀವಿತದಲ್ಲಿ ನಡೆಯಿತು ಎಂಬುದಾಗಿ ನೋಡುತ್ತೇವೆ.
Even when he was in sorrow and when he was joyful, it was through the Holy Spirit, as we see in Luke ten twenty-one.
ಆತನು ದುಃಖಿತನಾದಾಗಲೂ ಸಂತೋಷವಾಗಿರುವಾಗಲೂ ಪವಿತ್ರಾತ್ಮ ಪ್ರೇರಣೆಯಿಂದಲೇ ಎಲ್ಲವೂ ನಡೆಯಿತು ಎಂಬುದಾಗಿ ಲೂಕ ಹತ್ತು ಇಪ್ಪತ್ತೊಂದನೇ ವಚನದಲ್ಲಿ ನೋಡುತ್ತೇವೆ.
Just as the Spirit worked in Jesus' life,
ಯೇಸುವಿನ ಜೀವಿತದಲ್ಲಿ ಪವಿತ್ರಾತ್ಮನ ಕಾರ್ಯ ಹೇಗೆ ನಡೆಯುತ್ತಿತ್ತೋ,
he will carry out what God has for us and wants to do in our lives in the same way.
ಇದೇ ರೀತಿಯಲ್ಲಿ ಪವಿತ್ರಾತ್ಮನು ದೇವರ ಚಿತ್ತವೇನಿದೆಯೋ ನಾವು ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದನ್ನು ಆತನೇ ದಾರಿ ನಡೆಸುವಾತನೂ ಆಗಿದ್ದಾನೆ.
We see the success of the disciples after receiving the Holy Spirit.
ಪವಿತ್ರಾತ್ಮನನ್ನು ಪಡೆದುಕೊಂಡ ತರುವಾಯ ಶಿಷ್ಯರ ಜೀವಿತದಲ್ಲಿ ಸಫಲತೆಯನ್ನು ನಾವು ಕಾಣುವವರಾಗಿದ್ದೇವೆ.
We read in Hebrews two four,
ಇಬ್ರಿಯ ಎರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಇದನ್ನು ನೋಡುತ್ತೇವೆ.
God also testified to it by signs, wonders, and various miracles.
ಹೌದು, ಇಬ್ರಿಯ ಎರಡು ನಾಲ್ಕನೇ ವಚನದಲ್ಲಿ ಬರೆದಿರುವಂತೆ ದೇವರು ಅವರ ಕೈಯಿಂದ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು, ನಾನಾ ವಿಧವಾದ ಮಹತ್ ಕಾರ್ಯಗಳನ್ನು ನಡೆಸಿ ಪವಿತ್ರಾತ್ಮವರಗಳನ್ನು ತನ್ನ ಚಿತ್ತಾನುಸಾರವಾಗಿ ಅವರಿಗೆ ಅನುಗ್ರಹಿಸಿ ಅವರ ಮಾತಿಗೆ ಸಾಕ್ಷಿ ಕೊಡುತ್ತಿದ್ದನು ಎಂಬುದಾಗಿ ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡುತ್ತೇವೆ.
Yes, and the gifts of the Holy Spirit distributed according to his will.
ಆತನ ಚಿತ್ತಾನುಸಾರವಾಗಿ ಎಲ್ಲಾ ಆತ್ಮಿಕ ವರಗಳು ಅವರಿಗೆ ಕೊಡಲ್ಪಟ್ಟಿದ್ದವು.
God will empower you today with his Spirit to see these signs, wonders, and miracles
ಹೀಗೆ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮಾಡುವುದಕ್ಕಾಗಿ ದೇವರು ಈ ದಿನ ನಿಮಗೆ ವರಗಳನ್ನು ನೀಡಲಿದ್ದಾನೆ.
through the gifts of the Holy Spirit.
ಪವಿತ್ರಾತ್ಮನ ವರಗಳ ಮೂಲಕ ನೀವು ಇದನ್ನು ಮಾಡಲಿದ್ದೀರಿ.
Do you want that for yourself?
ನಿಮಗಾಗಿ ಇದು ನಿಮಗೆ ಬೇಕೋ?
If you want that, will you stand up with me and receive it from the Lord as we pray?
ನಾನು ನಿಮಗಾಗಿ ಪ್ರಾರ್ಥಿಸುವಾಗ ನನ್ನೊಂದಿಗೆ ಎದ್ದು ನಿಂತು ಇದಕ್ಕಾಗಿ ನೀವು ಪ್ರಾರ್ಥಿಸುವಿರೋ?
For a few minutes, shall we ask God to fill us with His Spirit?
ಕೆಲ ನಿಮಿಷಗಳ ಕಾಲ ಆತ್ಮಿಕ ವರಕ್ಕಾಗಿ ಬೇಡಿಕೊಳ್ಳುವ.
Lord Jesus, we ask you to fill us with your Holy Spirit, Lord.
ಕರ್ತನಾದ ಯೇಸುವೆ, ಪವಿತ್ರಾತ್ಮನಿಂದ ನಮ್ಮನ್ನು ತುಂಬು ಎಂದು ಬೇಡುತ್ತೇವೆ.
We want you to cover us completely with yourself, Lord.
ನಿನ್ನಿಂದ ಸಂಪೂರ್ಣವಾಗಿ ನಮ್ಮನ್ನು ಆವರಿಸಿಕೋ ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇವೆ ತಂದೆಯೇ.
Lord, whatever gifts you've given to your children, I pray that you will reveal it to them right now.
ನೀನು ಯಾವ ಯಾವ ಆತ್ಮಿಕ ವರಗಳನ್ನು ನಿನ್ನ ಮಕ್ಕಳಿಗೆ ಕೊಟ್ಟಿದ್ದೀಯೋ ಅದನ್ನು ಪ್ರಕಟಪಡಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇನೆ.
Open the right doors for them, Lord,
ಸರಿಯಾದ ಬಾಗಲುಗಳನ್ನು ಅವರಿಗೋಸ್ಕರ ತೆರೆಯ ಮಾಡು.
for them to go and serve the people,
ಅವರು ಒಳಗೆ ಪ್ರವೇಶಿಸಿ ಇತರರ ಸೇವೆ ಮಾಡುವಂತೆ,
to prepare the world for your coming, Lord.
ನಿನ್ನ ಎರಡನೇ ಬರೋಣಕ್ಕಾಗಿ ಇತರರನ್ನು ಸಿದ್ಧಪಡಿಸುವಂತೆ.
Right now, will you dedicate yourself for this service?
ಈಗಲೇ ನಿಮ್ಮನ್ನು ಈ ಸೇವೆಗೋಸ್ಕರ ಮೀಸಲಿಡಿರಿ.
And will you ask Him to fill you with the Spirit?
ತನ್ನ ಆತ್ಮನಿಂದ ನಿಮ್ಮನ್ನು ತುಂಬುವುದಕ್ಕಾಗಿ ಆತನಲ್ಲಿ ಬೇಡಿಕೊಳ್ಳಿರಿ.
Right now, the presence of the Lord is here.
ಪ್ರಿಯರೇ, ಆತನ ಪ್ರಸನ್ನತೆಯು ನಮ್ಮ ಮಧ್ಯದಲ್ಲಿ ಇದೆ.
Come on, ask Him.
ಆತನಲ್ಲಿ ಕೇಳಿರಿ, ಆತನಲ್ಲಿ ಕೇಳಿಕೊಳ್ಳಿರಿ ನನ್ನ ಪ್ರಿಯ ಜನರೇ.
Come on, ask Him. Lord, fill me, Lord.
ದೇವರೇ, ನನ್ನನ್ನು ತುಂಬಿಸು
Fill me with the gifts of the Holy Spirit, Lord.
ಪವಿತ್ರಾತ್ಮ ವರಗಳಿಂದ.
I want to serve you, Lord.
ನಾನು ನಿನ್ನ ಸೇವೆ ಮಾಡಬೇಕು ದೇವರೇ.
I want to prophesy.
ನಾನು ಪ್ರವಾದಿಸಬೇಕು.
I want the gift of wisdom.
ಜ್ಞಾನದ ವರವು ನನಗೆ ಬೇಕು.
I want the gift of faith.
ನಂಬಿಕೆಯ ವರವು ನನಗೆ ಬೇಕು.
I want the gift of healing.
ಸ್ವಸ್ಥತೆಯ ವರ ಬೇಕು.
I want the gift of tongues.
ವಿವಿಧ ವಾಣಿಗಳನ್ನಾಡುವ ವರವು ನನಗೆ ಬೇಕು.
I want to interpret the tongues.
ಅದರ ಅರ್ಥವನ್ನು ಹೇಳುವ ವರವು ನನಗೆ ಬೇಕು.
I want the gift of discerning of spirit.
ಹೌದು, ವಿವೇಚಿಸುವ ವರವು ನನಗೆ ಬೇಕು.
Fill me, Lord.
ತುಂಬಿಸು ದೇವರೇ, ತುಂಬಿಸು ದೇವರೇ.
Fill me, Lord. All the gifts, fill me, Lord.
ಎಲ್ಲಾ ವರಗಳಿಂದ ನನ್ನನ್ನು ತುಂಬಿಸು ಎಂದು ಬೇಡುತ್ತೇನೆ.
Thank Him and receive His Holy Spirit that is filling you right now.
ಈಗಲೇ ನಿಮ್ಮನ್ನು ತುಂಬುತ್ತಿರುವಂತಹ ಆ ಪವಿತ್ರಾತ್ಮನ ವರಕ್ಕಾಗಿ ಆತನಲ್ಲಿ ಬೇಡಿಕೊಳ್ಳಿರಿ.
Jesus, come and fill your people, Lord.
ಯೇಸುವೇ, ಬಂದು ನಿನ್ನ ಜನರನ್ನು ತುಂಬಿಸು ಎಂದು ಬೇಡುತ್ತೇನೆ.
Fill your people, Lord.
ನಿನ್ನ ಜನರನ್ನು ತುಂಬಿಸು ದೇವರೇ.
Let them be filled with your presence, Lord.
ನಿನ್ನ ಪ್ರಸನ್ನತೆಯಿಂದ ತುಂಬಿದವರು ಇವರಾಗಿರಲಿ.
Thank you for your promise for today.
ಈ ದಿನದ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ.
We commit ourselves to your care.
ನಿನ್ನ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.